ನಮಸ್ತೆ ಪ್ರಿಯ ವೀಕ್ಷಕ ಬಂಧುಗಳೇ, Life Book Kannada YouTube ಚಾನಲ್ಗೆ ಸ್ವಾಗತ. ಬನ್ನಿ, ನಾನು ಇವತ್ತಿನ ದಿವಸ ಬೋಳುಟಿಗಿ ನರ್ಸರಿಯವರ ಹೈಟೆಕ್ ನರ್ಸರಿಯಲ್ಲಿದ್ದೀನಿ. ಇವತ್ತಿನ ದಿವಸ ಭಾಳಷ್ಟು ದೂರದಿಂದ ಯೂಟ್ಯೂಬ್ ನೋಡಿಕೊಂಡು ಈ ತೋಟವನ್ನು ವೀಕ್ಷಣೆ ಮಾಡಕ್ಕಂತ ಹೇಳಿ ಬಂದಾರ. ಒಂದಷ್ಟು ಜನ ಬೆಂಗಳೂರಿಂದ ಬಂದಿದ್ದಾರೆ, ಮುದ್ಗಲ್ಲಿಂದ ಬಂದಿದ್ದಾರೆ, ಗದಗದಿಂದ ಬಂದಿದ್ದಾರೆ, ಬಾಗಲಕೋಟೆಯಿಂದ ಬಂದಿದ್ದಾರೆ. ಓಕೆ, ಅದರೊಳಗೆ ನಾನು ಕೂಡ ಒಬ್ಬವ. Life book Kannada YouTube channel ಏನನ್ನ ಇವತ್ತು ವ್ಯಕ್ತಪಡಿಸ್ತಾ ಇದೆ ಅಂತಂದ್ರೆ, ಈ ತೋಟದಲ್ಲಿ ವಿಶೇಷ ಶ್ರೀಗಂಧದ ಮರಗಳನ್ನ ಬೆಳೆಯಲಾಗ್ತದೆ. ಈ ಶ್ರೀಗಂಧದ ಬೆಳೆಯ ಬಗ್ಗೆ ಒಂದಷ್ಟು ಹೆಚ್ಚಿನ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಇವರು ನೈಸರ್ಗಿಕವಾಗಿ ಶ್ರೀಗಂಧವನ್ನ ಬೆಳೆದಿದ್ದಾರೆ. ಈಗ ನೋಡಿ, ಇಲ್ಲಿ ಬೋಳುಟಿಗಿ ಹೈಟೆಕ್ ನರ್ಸರಿ ಅಂತ ಹೇಳಿ ಬೋರ್ಡ್ ಹಾಕ್ಯಾರ. ಬರ್ರಿ, ಹೆಚ್ಚಿನ ಮಾಹಿತಿಯನ್ನ ದೇವೇಂದ್ರಪ್ಪ ಸರ್ ಅಂತ ಅದಾರ, ಅವ್ರನ್ನ ಮಾತಾಡಿಸಿ ಹೆಚ್ಚಿನ ಪರಿಚಯವನ್ನು ಮಾಡಿಕೊಳ್ಳೋಣ ಮತ್ತು ಮಾಹಿತಿಯನ್ನು ಕೂಡ ಪಡೆದುಕೊಳ್ಳೋಣ. Welcome to Life Book Kannada. Okay, ಸ್ವಾಗತ, ಬನ್ನಿ. ಸರ್ ನಮಸ್ಕಾರ ಸರ್. ಸರ್, ತಮ್ಮ ಪರಿಚಯ ಮಾಡಿಕೊಡಿ ಸರ್.
ಸರ್, ನಾನು ರಮೇಶ್ ದೇವೇಂದ್ರಪ್ಪ ಬಳುಟಿಗೆ ಅಂತ. ನಾವು ಕೊಪ್ಪಳ ಜಿಲ್ಲೆ ಕುಷ್ಟಗಿಯವರು. ಆಮೇಲೆ ನಾವೆಲ್ಲ ತೋಟಗಾರಿಕೆ ಬೆಳೆ ಬೆಳೀತಾ ಬಂದಂಥವ್ರು. ಇತ್ತು ತೋಟಗಾರಿಕೆ ಬೆಳೆ ಜೊತೆಗೆ ಅರಣ್ಯದ ಗಿಡಗಳಾದಂಥ ಶ್ರೀಗಂಧ ಇರ್ಬೋದು, ರಕ್ತಚಂದನ ಇರ್ಬೋದು, ಸಾಗವಾನಿ ಇರ್ಬೋದು, ಸುಬಾಬುಲ್ ಇರ್ಬೋದು, ಎಬ್ಬೇವು ಇರ್ಬೋದು, ಮಹಾಗನಿ ಇರ್ಬೋದು ಬೆಳೀತಾ ಬರ್ತಾ ಇದ್ದೀವಿ.
ಓಕೆ ಸರ್, ಈಗ ಯಾರಿಗಾದರೂ ಆಸಕ್ತಿ ಇರೋರು, ಈಗ ನಿಮ್ಮಲ್ಲಿ ಸ್ಪೆಷಲ್ ಏನಂತಂದ್ರೆ ಇದು ಶ್ರೀಗಂಧ ಸ್ಪೆಷಲ್. ಹಾಗಾಗಿ ಶ್ರೀಗಂಧದ ಸಸಿಗಳು ನಿಮ್ಮಲ್ಲಿ ಸಿಗ್ತಾವಲ್ಲ ಸರ್?
ಶ್ರೀಗಂಧದ ಸಸಿಗಳು ಸಿಗ್ತಾವೆ. ಇದೇ ರಾಜ್ಯಕ್ಕೆ ನಾವು ಸಪ್ಲೈ ಮಾಡ್ತೀವಿ. Not only ಶ್ರೀಗಂಧ, ನಮ್ಮಲ್ಲಿ ಶ್ರೀಗಂಧ, ರಕ್ತಚಂದನ, ಮಹಾಗನಿ, ರೋಜುಡ್ಡು, ಅಗರುಡ್ಡು, ಶಿವನೆ, ಆ್ಯಪಲ್, ಮೋಸಂಬಿ, ಆರೆಂಜು, ನಿಮಗೇನು ಎಕ್ಸಾಟಿಕ್ ಸ್ಪೀಸೀಸ್ ಅಂತ ಏನು ಹೇಳ್ತೀವಿ, egg fruit, star fruit, litchi fruit.
ಹಾಂ ಹಾಂ ಇದು ಹಾಂ ಹ್ಞೂ
ನೀವು ನೋಡಿದ್ರಲ್ಲ ಸ್ಟಾರ್ ಫ್ರೂಟ್ ನೋಡಿದ್ರೆ ಹಣ್ಣಾಗಿದ್ದು, ಈ ಥರ ಎಂಡಾಮಿಕ್ ಸ್ಪೀಸೀಸ್ ಸಿಗ್ತವೆ.
ಹ್ಞೂ
ಎಲ್ಲ ರೀತಿ ಇದಕ್ಕೆ ನಾವು ಸಸ್ಯಲೋಕದ ಸ್ವರ್ಗ ಅಂತ ಕರಿತೀವಿ ರಮೇಶ್ ಬಳ್ಳುಟಿಗಿ ನರ್ಸರಿ. ಆಮೇಲೆ ಎಲ್ಲವೂ ಆರ್ಗ್ಯಾನಿಕಲಿ ಗ್ರೋನ್ ಇರ್ತಾವೆ, ಯಾವುದೇ ರಾಸಾಯನಿಕಗಳು ಇಲ್ಲಿ ಉಪಯೋಗ ಮಾಡೋಲ್ಲ.
ಏನು ಉಪಯೋಗ ಮಾಡಲ್ಲ. ಓಕೆ ಸರ್, ಈಗ ನಿಮ್ಮ ಸಸಿಗಳನ್ನು ಯಾರಾದ್ರು ಕೊಂಡ್ಕೋಬೇಕು ಅಂತಂದ್ರೆ, ತೊಗೊಂಡು ಹೋಗ್ಬೇಕಂದ್ರೆ ಅವ್ರಿಗೆ ನಿಮ್ಮ ಲ್ಯಾಂಡ್ ಮಾರ್ಕ್ ಅನ್ನು ಹೇಳ್ಬೇಕು ಸರ್.
ಇಲ್ಲ, ಇದು ಏನಿದೆ ಕುಷ್ಟಗಿ ಕೊಪ್ಪಳ ಮೇನ್ ರೋಡು, ಕೊಪ್ಪಳದಿಂದ 35 ಕಿಲೋಮೀಟ್ರು, ಕುಷ್ಟಗಿಯಿಂದ 15 ಕಿಲೋಮೀಟ್ರಿಗೆ ನರ್ಸಾಪುರ ಅಂತ ವಿಲೇಜ್ ಬರ್ತದೆ.
ಹ್ಞೂ ಹ್ಞೂ
ಇಲ್ಲೇ ನಿಮ್ಗೆ ಬಳ್ಳುಟಿಗೆ ಹೈಟೆಕ್ ನರ್ಸರಿ ಅಂತ ಗೂಗಲ್ ಮಾಡ್ಕೊಂಡ್ರೆ ನಿಮ್ಗೆ ಗೂಗಲ್ ಅಮ್ಮ ಕರ್ಕೊಂಬಂದ್ಬಿಡ್ತಾಳೆ.
ಈಗ ನೀವು ಹೆಚ್ಚಿನ ಮಾಹಿತಿ ಪಡ್ಕೋಬೇಕಪ್ಪ ಅಂತಂದ್ರೆ ನಿಮ್ಮನ್ನ ಯಾವಾಗ ಕಾಣ್ಬೇಕು ಸರ್ ಅವರು?
ನಮಗೆ ಇದ್ರ ಬಗ್ಗೆ ತಿಳ್ಕೋಬೇಕು. What are the strength in sandalwood centric agro forestry, what are the weakness in sandalwood centric agro forestry, what are the opportunities in sandalwood centric agro forestry, what are the challenges, ಇದ್ರ ಬಗ್ಗೆ ತಿಳ್ಕೊಲಿಕ್ಕೆ ಸಾಕಷ್ಟು ರೈತರಲ್ಲಿ ಗೊಂದಲಗಳಿರ್ತವೆ. ಇದು ಐಪ, ಇದು ಬೆಳಿಬೋದಾ, ಇದು ನಮ್ಮಲ್ಲಿ ಬೆಳೆಯಂಗಿಲ್ಲ, ಇದು ಮಲೆನಾಡಿನಲ್ಲಿ ಬೆಳಿತೈತೆ, ಈ ಥರ ಅದರ ರಕ್ಷಣೆ ಬಗ್ಗೆ ಸಾಕಷ್ಟು ಗೊಂದಲಗಳಿರ್ತವೆ. ಇದನ್ನೆಲ್ಲ ನಾವು ಚರ್ಚೆ ಮಾಡಲಿಕ್ಕೆ ಪ್ರತಿ ತಿಂಗಳು ಮೂರನೇ ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೂ, 9 ಗಂಟೆಗೆ ಸ್ಟಾರ್ಟ್ ಆಗುತ್ತೆ, 1 ಗಂಟೆವರೆಗೆ ಮುಗಿತೈತೆ. ಆಸಕ್ತ ರೈತರು ಫ್ರೀ ಆಫ್ ಕಾಸ್ಟ್, ಯಾವುದೇ ಫೀಸ್ ಇರೋದಿಲ್ಲ, ಅಟೆಂಡ್ ಮಾಡ್ಬೋದು. ಪ್ರತಿ ತಿಂಗಳು ಮೂರನೇ ಭಾನುವಾರ ಬೆಳಿಗ್ಗೆ 9 ಗಂಟೆಯಿಂದ 1 ಗಂಟೆವರೆಗೂ ಅಟೆಂಡ್ ಮಾಡ್ಬೋದು.
ಓಕೆ ಸರ್, ಬಹಳ ಸಂತೋಷ. ಪ್ರಿಯ ವೀಕ್ಷಕರೇ, ನೀವು ಅವರ ಸರ್ನ ಕಾಂಟ್ಯಾಕ್ಟ್ ಮಾಡ್ಬೇಕಂತಂದ್ರೆ ಅವರ ಫೋನ್ ನಂಬರ್ನು ಕೂಡ ಹಾಕಿರ್ತೀನಿ ಸರ್. ಅವ್ರ ಫೋನ್ ನಂಬರ್ ಕೊಡ್ಬೋದಲ್ಲ ಸರ್?
ಕೊಡ್ಬೋದು, ಕೊಡ್ಬೋದು.
ಫೋನ್ ನಂಬರ್ ಕೂಡ ನಾನು ಡಿಸ್ಪ್ಲೇ ಮಾಡ್ತೀನಿ. ಓಕೆ, ಈಗ ಸದ್ಯಕ್ಕೆ ಅವ್ರ ತೋಟವನ್ನ ನೋಡ್ಕೊಂಡ್ ಬರೋಣ ಸರ್. ನಿಮ್ಮ ತೋಟವನ್ನ ಒಂದ್ ಸ್ವಲ್ಪ ನಮ್ಮ ವೀಕ್ಷಕರಿಗೋಸ್ಕರ ಪರಿಚಯಿಸ್ಬಿಡ್ರಿ. ಹೋಗೋಣ ಸರ್ ಕಡೆಗೆ.
ಒಳ್ಳೇದು.
ನಾನು ಹೇಳಿ ಬಂದೀವಿ ನಡ್ರಿ ಸರ್.
ಮತ್ತೆ ಹಸತ್ ನಿಮ್ಗೆ ಈಗ ಹೌದಲ್ಲ?
ಓಕೆ,
ಹಾ, ನೋಡ್ಕೊಂಬರೋಣ ಬರ್ರಿ, ನೋಡ್ಕೊಂಬರೋಣ. ಹಾ, ರೈಟ್, ಹೋಗೋಣ ಪೃಥ್ವಿಯವರೇ.
ಹಾಂ.
ಲೇಟ್ ಆಗತ್ತಂತಂದು ನಾಷ್ಟ ಮಾಡಿ ಕಾರ್ನಾಗ ಇಡ್ತಾರ. ಎದಕ್ಕಂದ್ರ ಅವ್ರಿಗೆ ಗೊತ್ತಿರ್ತೈತಿ, ಸುಮ್ಮನೆ ಖಾಲಿ ಅಡ್ಡಾಡಿ ಬರಕತ್ತಿಲ್ಲ, ಅಲ್ಲಿ ಹಂಗತೆ ಐತಿ ಪರಿಸ್ಥಿತಿ ಅಂತಂದು. ಯಾವಾಗದು ಯಾವಾಗ ಇಡೋದು ಅವ್ರಿಗೆ ವಿಷಯ ಗೊತ್ತಿರ್ಬೇಕು, ಗೊತ್ತಾತ? ಇದು ಆ್ಯಕ್ಚುಲಿ ಅದಕ್ಕೆ ಅವ್ರು ಮಾಡಲಿ ಅಥವಾ ನೀವೇ ಮಾಡಲಿ, ವಿಷಯ ಗೊತ್ತಿರ್ಬೇಕು. ಗೊತ್ತಿದ್ರೆ ಮಾತ್ರ ಅವ್ರು ನಾವು ಬೆಳಗ್ಗೆ ಹೇಳಕತ್ತೀವಿ ಅಂತಂದ್ರೆ 5 ಗಂಟೆಗೆ ಅವ್ರು ಬುತ್ತಿ ಮಾಡೋದು ನಾವ್ ಹೇಳಿರಂಗಿಲ್ಲ, ತಾವೇ ರೆಡಿ ಮಾಡಿ ಇಟ್ಟಿರ್ತಾರ.